ವಿಜಯ ಸಾರಥಿಯೆಂದು ಗರುಡಧ್ವಜನ ಮೂರ್ತಿಯ ಭಕ್ತಿಪೂರ್ವಕ ಭಜಿಸುತ್ತಿಪ್ಪ ಮಹಾತ್ಮರಿಗೆ ಸರ್ವತ್ರದಲ್ಲಿ ಒಲಿದು ವಿಜಯದನು ತಾನಾಗಿ ಸಲಹುವ ಭುಜಗಭೂಷಣ ಪೂಜ್ಯ ಚರಣಾಂಬುಜ ವಿಭೂತಿದ ಭುವನ ಮೋಹನ ರೂಪ ನಿರ್ಲೇಪ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಇಪ್ಪತ್ತೈದು. ವಿಜಯ ಸಾರಥಿ ಎಂದು ಗರುಡ ಧ್ವಜನ ಮೂರ್ತಿಯ ಭಕ್ತಿಪೂರ್ವಕ ಭಜಿಸುತ್ತಿಪ್ಪ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಗರುಡ ಧ್ವಜನ ಆ ಮಂಗಳ ಮೂರ್ತಿಯನ್ನು ಭಕ್ತಿಪೂರ್ವಕವಾಗಿ ನಿರಂತರ ಭಜಿಸುತ್ತಿಪ್ಪ ಮಹಾತ್ಮನನ್ನು ಸಲಹುವನೆಂದು ಅವರಿಗೆ ಅಪಜಯವಿಲ್ಲವೆಂದು ತಿಳಿಸುತ್ತಾರೆ. ಕುರುಕ್ಷೇತ್ರದ ಮಹಾಸಮರದಲ್ಲಿ ಪರಮ ಕರುಣಾಳುವಾದ ಶ್ರೀಕೃಷ್ಣನು ಪಾಂಡವರಿಗೆ ದೌತ್ಯರೂಪವಾದ ಸೇವೆಯನ್ನು ಮಾಡಿದನು. ಪಂಚಪಾಂಡವರಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನಲ್ಲಿ ಶ್ರೀ ಪರಮಾತ್ಮನ ವಿಭೂತಿ ರೂಪ ಅಧಿಕ. ವಿಜಯನಾಮಕ ಅರ್ಜುನನಿಗೆ ಸಾರಥಿಯಾಗಿ ರಥವನ್ನು ನಡೆಸಿದನು. ಬಂಡಿ ಬೋವನನಾದ ಶ್ರೀಕೃಷ್ಣನು ವಿಜಯ ಸಾರಥಿಯು. ಅಂತಹ ವಿಜಯ ಸಾರಥಿಯಾದ ಶ್ರೀಕೃಷ್ಣನಿಗೆ ಗರುಡನ ವಾಹನನು. ಇದರಿಂದ ಗರುಡ ಧ್ವಜಮೂರ್ತಿ ಎಂದಿದ್ದಾರೆ. ಗ ಎಂದರೆ ಜ್ಞಾನವಂತನು, ರು ಎಂದರೆ ರಣ ಎಂಬರ್ಥ ಯುದ್ಧದಲ್ಲಿ, ಡ ಎಂದರೆ ಧ್ವನಿ ಎಂಬ ಚಿಹ್ನೆಯುಳ್ಳವನು ಎಂದರ್ಥ. ತನಗಿಂತಲೂ ಅಧಿಕ ಗುಣವುಳ್ಳವಡನೆ ಯುದ್ಧ ಮಾಡಿ ಅವನನ್ನು ಜಯಿಸಿ ಅದರಿಂದ ನಾದ ಮಾಡುತ್ತಾನೆ ಎಂದರೆ ಯುದ್ಧದಲ್ಲಿ ತನಗಿಂತ ಅಧಿಕ ಪುರುಷನಿಲ್ಲದಂತೆ ಮಾಡುವವನು ಎಂದರ್ಥ. ಗರುಡ ವಾಹನನಾದ ಶ್ರೀಕೃಷ್ಣನು ವಿಜಯಸಾರಥಿ ಎಂಬ ಉತ್ತಮ ಜ್ಞಾನಾನುಸಂಧಾನದಿಂದ ಪರಮಮಂಗಳ ಮೂರ್ತಿಯನ್ನು ಭಕ್ತಿ ಭರಿತರಾಗಿ ಭಜಿಸುತ್ತಿರುವ ಮಹಾಮಹಿಮರಿಗೆ ಸರ್ವ ಪ್ರಕಾರದಲ್ಲಿ ಒಲಿದು ಅನುಗ್ರಹಿಸುವನು. ಅದೇ ರೀತಿಯಲ್ಲಿ ಪಿಂಡಾಂಡ ರೂಪವಾದ ಈ ಸ್ಥೂಲ ದೇಹದಲ್ಲಿ ಸಕಲೇಂದ್ರಿಯಗಳಲ್ಲಿ ವ್ಯಾಪ್ತನಾಗಿರುವ ಆ ಸರ್ವೇಶ್ವರನನ್ನು ಬ್ರಹ್ಮಜ್ಞಾನಿಗಳು ಅನವರತ ಕೊಂಡಾಡುತ್ತಿರುವರು. ತದ್ವಾರ ಅವರಿಗೆ ಭಗವದ್ ಅನುಗ್ರಹ ರೂಪವಾದ ಪ್ರಸಾದ ಪ್ರಾಪ್ತಿ. ವಿಜಯ ಎಂದರೆ ಗೆಲುವು ಅಥವಾ ಜಯ ಎಂದರ್ಥ. ಕರ್ಮವಶರಾಗಿ ಜನನ ಮರಣಾಖ್ಯ ರೂಪವಾದ ಈ ಸಂಸಾರವೆಂಬ ದುಸ್ತರವಾದ ಜಲಧಿಯನ್ನು ದಾಟಿಸಿ ಸಜ್ಜನರು ಪ್ರತಿಬಂಧಕವಾದ ಕರ್ಮಕೋಟಲೆಯನ್ನು ಪರಿಹರಿಸಿ ಅವರಿಗೆ ಸ್ವರೂಪಗತ ಆನಂದ ಆವಿರ್ಭಾವ ರೂಪವಾದ ನಿತ್ಯಾನಂದ ರೂಪವಾದ ಮೋಕ್ಷಾನಂದವನ್ನು ಕೊಡುವನು ಎಂದರ್ಥ. ಈ ಭಾವದಿಂದಲೇ ವಿಜಯದನು ತಾನಾಗಿ ಎಂದಿದ್ದಾರೆ. ಸರ್ವರಿಂದ ಅಲಂಕೃತನಾದ ಮಹರುದ್ರ ದೇವರು ಭುಜಗಭೂಷಣರು. ಅಂತಹ ಭುಜಗಭೂಷಣರಾದ ಭವಾನೀಪತಿಯಿಂದ ಪೂಜ್ಯನಾದವನು ಪರಮಪುರುಷನಾದ ಶ್ರೀಹರಿ. ರುದ್ರಪೂಜಿತ ಚಾರು ಚರಣಾರವಿಂದವುಳ್ಳ ಆ ಚತುರ್ದಶ ಭುವನಾಧಿಪನು ಪರಮ ಐಶ್ವರ್ಯವಂತನು, ವಿಭೂವಿದ ಭುವನ ಮೋಹನ ರೂಪನು. ಆ ಭುಜಗಶಯನನು ಸಕಲ ಚರಾಚರ ವಸ್ತುಗಳಿಂದ ಅತ್ಯಂತ ಭಿನ್ನನಾಗಿ ನಿರ್ಜೀವ ಸರ್ವೋತ್ತಮನಾಗಿದ್ದಾನೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.